ಯಾರೆಲ್ಲ ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂತ ವೇಟ್ ಮಾಡ್ತಾ ಇದ್ರು, ನಿಮ್ಮೆಲ್ಲರೂ ಕೂಡ ಒಂದು ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ಹೊಸ ರೇಷನ್ ಕಾರ್ಡ್ ಮಾಡಿಸ್ಬೇಕು ಅಂತ ಯಾವಾಗ ಜನರಲ್ ಅವರಿಗೆ ಅಂತ ಟೈಮ್ ಕೇಳ್ತಾ ಇದ್ರು, ಇವಾಗ 2 ದಿನಗಳ ಅವಕಾಶವನ್ನ ಸರ್ಕಾರ ಕೊಟ್ಟಿದ್ದಾರೆ. ಸೊ ಮಿಸ್ ಮಾಡ್ಕೋಬೇಡಿ ಚಾನ್ಸ್ ಅನ್ನ, ಹೋಗಿ ಅಪ್ಲಿಕೇಶನ್ಸ್ ಅನ್ನ ಹಾಕೊಳ್ಳಿ. ಸೊ ಹೊಸ ರೇಷನ್ ಕಾರ್ಡ್ ಕೂಡ ಇನ್ನೊಂದು 1-1.5 ತಿಂಗಳಲ್ಲಿ ವಿತರಣೆ ಕೂಡ ಆಗುತ್ತೆ, ಹಳೆವೆಲ್ಲ ಹಾಕಿದ್ರಲ್ಲ ಅವರಿಗೆ. ಅಂಡ್ ಈಗ ಹೊಸ ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡೋದೇ ನಿಮ್ ಫಸ್ಟ್ ಸ್ಟೆಪ್ ಅಲ್ವಾ? ಸೊ ದಯವಿಟ್ಟು ಮಿಸ್ ಮಾಡಬೇಡಿ. ಯಾವಾಗ ಡೇಟು ಅಂತಂದ್ರೆ ಇವತ್ತು ಮತ್ತೆ ನಾಳೆ, ಅಂದ್ರೆ 13ನೇ ತಾರೀಕು ಮತ್ತೆ 14ನೇ ತಾರೀಕು, ನಾಳೆ 2 ದಿನಗಳ ಅವಕಾಶನ ಕೊಟ್ಟಿದ್ದಾರೆ. ಜನರಲ್ ರೇಷನ್ ಕಾರ್ಡ್ ಹೇಳ್ತಾ ಇರೋದು ನಾನು, ಯಾವುದೇ ರೀತಿಯ ಈ ಶ್ರಮ ಕಾರ್ಡ್ ಅವರಿಗೆಲ್ಲ, ಅವ್ರಿಗೆ ಜೂನ್ 30ನೇ ತಾರೀಕಿನ ಮಟ್ಟ ಇದೆ. ಸೊ ಇದು ಜನರಲ್ ಅವ್ರಿಗೆ 2 ದಿನ ಇದೆ. ಟೈಮಿಂಗ್ಸ್ ಬಂದ್ಬಿಟ್ಟು ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆ ತನಕ ಇರುತ್ತೆ. ನಿಮ್ಮ ಹತ್ತಿರದ ಕರ್ನಾಟಕ ಒನ್ ಅಥವಾ ಗ್ರಾಮ ಒನ್ಗೆ ಹೋಗಿ ಅಪ್ಲಿಕೇಶನ್ಸ್ ಅನ್ನ ಹಾಕೊಳ್ಳಿ. ಇದೇ ತಿಂಗಳ 1ರಿಂದ 5ನೇ ತಾರೀಕಿನ ತನಕ ಕೂಡ ಬಿಟ್ಟಿದ್ರು. ಅದರಲ್ಲಿ ಸ್ವಲ್ಪ ಮೆಡಿಕಲ್ಗೋಸ್ಕರನೇ ಹೆಚ್ಚು ಪ್ರಿಫರೆನ್ಸ್ ಅನ್ನ ಕೊಟ್ರು. ಬಟ್ ಇದು ಜನರಲ್ ಅವರಿಗೆನೆ ಕೊಟ್ಟಿರುವಂತದ್ದು. ಮಿಸ್ ಮಾಡ್ಕೋಬೇಡಿ. ಡಾಕ್ಯುಮೆಂಟ್ಸ್ ತಗೊಂಡೋಗಿ, ಆಧಾರ್ ಕಾರ್ಡು ಮತ್ತೆ ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್, 6 ವರ್ಷದ ಒಳಗಿರೋ ಮಕ್ಕಳಿದ್ರೆ ಬರ್ತ್ ಸರ್ಟಿಫಿಕೇಟ್, ಇಷ್ಟನ್ನ ತಗೊಂಡೋಗಿ ಅಪ್ಲಿಕೇಶನ್ಸ್ ಅನ್ನ ಹಾಕೊಳ್ಳಿ. ಮಿಸ್ ಮಾಡಬೇಡಿ. ದಯವಿಟ್ಟು ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಈ 2 ದಿನನ ಉಪಯೋಗ ಮಾಡಿ. ಅಂಡ್ ಇದೇ ರೀತಿಯ ಹೊಸ ಹೊಸ ಅಪ್ಡೇಟ್ ಅಂಡ್ ಇಂಪಾರ್ಟೆಂಟ್ ನ್ಯೂಸ್ ಅನ್ನ ನಾನು ಕೊಡ್ತಾ ಇರ್ತೀನಿ. ದಯವಿಟ್ಟು ಪೇಜ್ ಫಾಲೋ ಮಾಡ್ಕೊಳ್ಳಿ. ನೀವು ಫಾಲೋ ಮಾಡ್ಕೊಂಡ್ರೆ ನೋಟಿಫಿಕೇಶನ್ ಮುಖಾಂತರ ಎಲ್ಲವೂ ಕೂಡ ತಿಳಿತಾ ಇರುತ್ತೆ. So thank you so much.